ಬಾರಮ್ಮ ಬಾರ ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇನ ನಿನಗಾಯ್ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇನ ನಿನಗಾಯ್ ಬಾರಮ್ಮ ಬಾರೆ.
ಕರೆದರ ಬರವಲ್ಲೆ, ಸರಗಿ ಸರದಾಳಿ ವಲ್ಲೆ.
ಕರದರ ಬರವಾಲೆ, ಸರಗಿ ಸರದಾಳಿ ವಲ್ಲೆ.
ಕರೆದರ ಬರವಲ್ಲೆ, ಸರಗಿ ಸರದಾಳಿ ವಲ್ಲೆ.
ಕರದರ ಬರವಾಲೆ, ಸರಗಿ ಸರದಾಳಿ ವಲ್ಲೆ.
ಬಾರಮ್ಮ ಬಾರ ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇನ ನಿನಗಾಯ್ ಬಾರಮ್ಮ ಹೋ.
ಏನೇ ಪರಮ, ಒಳಗಿದ್ರೆ ಹೊರಗೆ ಬರುವಂತರಾಗಮ್ಮ.
ನೋಡ ಗಂಗಾವೇನ ಇವಾಗ ಹೇಳ್ತೀನಿ ಕೇಳ.
ಹಾ ಅಮ್ಮ, ಚಂದವಾಗಿ ಹೇಳು.
ಯಾಕ ಗಂಗೋ ಕರಸಿದಿ ನನ್ನ, ಯಾಕೆ ಗಂಗೋ ಕರಸಿದಿ ನನ್ನ, ಕರಸಿದಿ ಜನಸೇನ.
ಯಾಕೆ ಗಂಗ ಕಲ್ತಿ ನನ್ನ, ಯಾಕೆ ಗಂಗ ಕಲ್ತಿ ನನ್ನ ನನ್ನ ಕಡೆ ನಿನ್ನ ದಾಗದೇನ.
ಯಾಕೆ ಗಂಗು ಕರಸಿ ನನ್ನ, ಯಾಕೆ ಗಂಗು ಕರಸಿ ನನ್ನ ಕೆಲಸೇನ.
ಯಾಕೆ ಗಂಗ ಕಲ್ತಿ ನನ್ನ, ಯಾಕೆ ಗಂಗ ಕಲ್ತಿ ನನ್ನ, ನನ್ನ ಕಡೆ ನಿನ್ನ ದಾಗದೇನ.
ಮನೆಯಾಗ ಮುದಕತಿ ಬಾಳನ ಬ್ಯಾರಿಕೆ,
ಆ ಮನೆಯಾಗ ಮುದಕೈತೆ ವಾದರ ದೇವತೈತೆ,
ಮನೆಯಾಗ ಮುದಕತೆ ಬಾಳನ ಬ್ಯಾರಿಕೆ.
ಮನೆಯಾಗ ಮುದಕೈತೆ ವಾದರ ದೇವತೈತೆ.
ಯಾಕೆ ಗಂಗು ಕರಸಿ ನನ್ನ, ಯಾಕೆ ಗಂಗು ಕರಸಿ ನನ್ನ, ನನ್ಯಾಕೆ ಕರಸಿ
ಆ ಯಾಕೆ ಗಂಗ ಕಲ್ತಿ ನನ್ನ, ಯಾಕೆ ಗಂಗ ಕಲ್ತಿ ಅಣ್ಣ, ನನ್ನ ಕಡೆ ನಿನ್ನ ದಾಗದೇನ.
ಯವ್ವ, ನನ್ನ ಕಡೆ ಏನ್ ಕೆಲಸ ಯವ್ವ?
ಹಾ ಹಾ, ಏನೇ ಪರಮ, ಏನಾದ್ರೂ ಕೆಲಸ ಇದ್ರೆ ಕರ್ಸ್ಬೇಕಲ್ಲ, ಅದೆಂತ ಕೆಲ್ಸ ಹೇಳ್ಬೇಕು ಅಮ್ಮ.
ಹಾ ಯವ್ವ, ಅದೆಂತ ಕೆಲಸ ನನ್ನ ಮಗಳ? ಹೌದವ್ವ, ಯವ್ವ ಹೇಳ್ಬೇಕಲ್ಲ ಯವ್ವ, ಚೆನ್ನಾಗಿ ಹೇಳಿವ.
ಮತ್ತೆ ಹೇಳ್ತೇನೆ ಕೇಳು. ಆ ಗಂಡ ಗಂಟಕ ಹೋದ, ತಾತ ವ್ಯಾಪಾರಕ್ ಹೋದ, ಎಂದು ಬರತೀನಿ ಎಂದ, ಯಾವಾಗ ಬರತೀನಿ ಎಂದ, ಹೇಳಿ ಹೋಗಲಿಲ್ಲ ನನಗ.
ಆ ಗಂಡ ಗಂಟಕ ಹೋದ, ಗಂಡ ವ್ಯಾಪಾರಕ್ಕೆ ಹೋದ, ಎಂದು ಬಂದೆ ಯಾವಾಗ ಅಂತ ಹೇಳಿ ಹೋಗಲಿಲ್ಲ ನನಗ. ಆ
ಗಂಡ ಗಂಟಕ ಹೋದ, ತಾತ ವ್ಯಾಪಾರಕ್ ಹೋದ, ಎಂದು ಬರತೀನಿ ಎಂದ, ಯಾವಾಗ ಬರತೀನಿ ಎಂದ, ಹೇಳಿ ಹೋಗಲಿಲ್ಲ ನನಗ.
ಗಂಡ ಘಟಕ ಹೋದ, ಕಾಂತ ವ್ಯಾಪಾರಕ್ಕೆ ಹೋದ, ಎಲ್ಲೋ ಬರತೇನಂತ, ಯಾವಾಗ ಬರತೇನಂತ ಹೇಳಿ ಹೋಗಲಿಲ್ಲ ನಾನೇ ಗಾಯ.
ಇರ ಪಕ್ಷಿ ಬಸವಂತ, ಈ ಪಕ್ಷಿ ಬಸವಂತ, ಗಂಡಿ ಮನಿಗ್ ಹೋಗ್ಯಾರು, ಗಂಡಿ ಮನಿಗ್ ಹೋಗ್ಯಾರು, ಮನಿವಾರ ಇಲ್ಲ ಖಬರ.
ಇರಪಾಕೆ ಬಸವಂತ, ಇರಪಾಕೆ ಬಸವಂತ, ಗಂಡಿ ಮನಿಗೋಗ್ಯಾರೋ, ಗಂಡಿ ಮನಿಗೋಗ್ಯಾರೋ, ಮರುಕಾಟ ಇಲ್ಲೋ ಕಾಬರ.
ಆ ಗಂಡ ಗಂಟಕ ಹೋದ, ಕಾಂತ ವ್ಯಾಪಾರಕ್ಕೆ ಹೋದ, ಎಂದು ಬರತೀನಿ ಎಂದ, ನಾಳೆಗೆ ಬರತೀನಿ ಎಂದ, ಹೇಳಿ ಹೋಗಲಿಲ್ಲ ನನಗ.
ಆ ಗಂಡ ಗಂಟಕ ಹೋದ, ಗಂಡ ವ್ಯಾಪಾರಕ್ಕೆ ಹೋದ, ಎಂದು ಬರಲೇನಂತ, ಎಂದು ಬರತೇನಂತ ಹೇಳಿ ಹೋಗಲಿಲ್ಲ ನನಗ.
ಹೇಳಿ ಪರಮ, ನನ್ನ ಗಂಡ ವ್ಯಾಪಾರಕ್ಕೆ ಹೋಗುವಾಗ ಅಮ್ಮ ನಿನ್ನ ಮುಂದೆ ಏನಾದ್ರೂ ಹೇಳಿರ್ಬೇಕಲ್ಲ?
ಹಾ, ಹೌದು ಯವ್ವ, ನನ್ನ ಮುಂದೆ ಹಂಗ ಹೇಳ ನನ್ನ ಮಗಳ.
ಹಾ ಹಾ,
ಎಲ್ಲ ಹೋಗುವಾಗ ಯವ್ವ ಏನ್ ಹೇಳುದು ಕೇಳುದು ಎಲ್ಲ ನಿನ್ನ ಮುಂದೆ ಹೇಳುವಕ್ಕ ನನ್ನ ಮಗಳ. ನನ್ನ ಮುಂದೆ ಏನು ಹೇಳಿದೆವ?
ಹಂಗಲ್ಲಮ್ಮ, ಹೇಳುವಂತ ಮಾತಿದ್ರ ಅಮ್ಮ ನಿನ್ನ ಮುಂದೆ ಏನಾದ್ರೂ ಹೇಳಿ ಹೋಗಿರ್ಬೇಕಲ್ಲ,
ಹಾ ಆ ಹೌದೇವ ಯವ್ವ.
ನೆನಪು ಮಾಡ್ಕೊಂಡ್ ಹೇಳುವ. ಹಾ,
ಆ 63 ಆಕೈತೆ ನನ್ನ ಮಗಳ.
60 ದಾಟ್ಯಾವಲ್ಲ ಮತ್ತಾಗಲ್ಲ.
ಹಾ, ಹೇಳಿದಾನೆವ.
ಏನಂದ?
ಏನ್ ಹೇಳ್ಯಾನಂದ್ರ, ಮರಡಿ ಬಸವನಂದ್ರ ಮಣಿದೇವರ ಕಾಯಿ ಕರ್ಪೂರ ತಗೊಂಡು ತುಂಬದಾರಿ ಮಾಡ್ಕೊಂಡು ಭಕ್ತರಿಂದ ಬಸವನ ಹೋಗಿ ಬರುವತ್ತಲ್ಲಿ ಗಂಡ ಪೂಜೆ ಮಾಡ್ಕೊಂಬ ನಾನೇವ.
ಹಾ, ಮಣಿ ದೇವ್ರ ತಗೊಂಡು ಮಾಡಿಕೊಂಡ ಹೋಗಿ ಏನೇ ಪರಮ, ಅಮ್ಮ ನನ್ನ ಮುಂದೆ ಅದ ಮಾತೆ ಹೇಳಿ ಹೋಗಿದಾರು, ಅಮ್ಮ ನಿನ್ ಮುಂದೆ ಅದ ಹೇಳಿ ಹೋಗಿದಾರಲ್ಲ.
ಹಾ, ಹೌದವ. ಹಾ ಹಾ, ಹೌದವ.
ಹಾಗಾದ್ರೆ ಇನ್ನು ಮುಂದೆ ನಾವಾದ್ರೂ ಮಡಿ ಬಸವನ ಜಾತ್ರೆಗಾದ್ರೂ ಹೋಗ್ಬೇಕಮ್ಮ.
ಇವ ಜಾತ್ರೆಗೆ ಹೋಗ್ಬೇಕ ಯವ್ವ.
ಹೌದು, ನಾವ ಜಾತ್ರೆಗೆ ಹೋಗ್ಬೇಕಾದ್ರೆ ಅಮ್ಮ ಜಾತ್ರೆಗೆ ಹೋಗಿ ಬರುವ ತನಕ ನೀನು ಅಮ್ಮ ನನ್ನ ಜೋಡಿನೇ ಇರ್ಬೇಕ.
ಹಾ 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 ಹಾ, ಅಲ್ಲ ನನ್ನ ಮಗಳ, ನಾನು ನಿನ್ನ ಕೂಡ ಸೋತಿರ್ಬೇಕ.
ಹಾ, ಹೌದಮ್ಮ,
ನೀನ ಗಂಡನ ಹೆಚ್ಕೊಟ್ಟದಿ ಯವ್ವ.
ವ್ಯಾಪಾರಕ್ಕ.
ನಿನ್ನ ಕೂಡ ನಾಯಿನ ಸೊಡಾಡಿಲ್ಲ ಬಿಡಾಡಿಲ್ಲ.
ಹಾ ಹಾ,
ನನಗೂ ಮನ್ಯಾಗ ಮುದುಕದಾನ ಯವ್ವ.
ಅವ್ವ ಇನ್ನ ಗಂಡ ಐತಿ.
ಯವ್ವ, ಇನ್ನ ರಾಜ ಹುಲಿ ಆಗಿದಾನ
ಹೋ ಹೋ ಹೋ, ಇನ್ನ ಮುದಕ ಐತಿ.
ಯವ್ವ. ಆ ಕಡೆಯಿಂದ ಬಂದಂದ್ರ ಯವ್ವ ಎಲ್ಲ ಮಂದಿ ಬೈಲಾಕೈತಿ, ಅಷ್ಟ ನನ್ನ ಮುದುಕ ಹುಡುಪದಾನ.
ಹಾ ಹಾ, ಹೌದಾ?
ಹಾ, ಅದಕ್ಕೆವ ನನ್ನ ಮುದುಕನ ಕೇಳ್ಕೊಂಡ ಅವಂಗ ಬುದ್ಧಿ ರೀತಿ ಹೇಳ್ಕೊಂಡ ಯವ್ವ ನಾನು ಬರಾಕೆ, ಅವ ಹೋಗಂದ್ರ ಹೋಗಾಕಿ, ಬ್ಯಾಡಂದ್ರ ಬಿಡಾಕಿವ.
ಆಗ್ಲೇಮ್ಮ. ಹಾ, ಕೇಳ್ಕೊಂಡ ಹೇಳಿ. ಹಾ ಹಾ, ಏನೇ ಪರಮ, ಹಂಗೆ ನನಗ್ ಹೋಗ್ಬೇಡ.
ಹಾ ಹಾ
ನಿನ್ನ ಗಂಡಗ ಬುದ್ಧಿ ಹೇಳಿ ಅವ್ ಊಟದೆಲ್ಲ ವ್ಯವಸ್ಥೆ ಮಾಡಿಟ್ಟ ಅಮ್ಮ ಸರಕನ ಹೋಗಿ ಬರಕನ ಬರೋಂತೇಳಗ
ಹಾ, ಎಲ್ಲ ವ್ಯವಸ್ಥೆ ಮಾಡಿಟ್ಟ ಯವ್ವ. ಬೇಗ ಬರ್ತಾನೆ ನನ್ನ ಮಗಳ.
ಹೋಗಮ್ಮ.
ಹಾ, ಹೋಗ್ಯವ.
ಕಲಾ ಪ್ರೇಕ್ಷಕರಲ್ಲಿ ನಾನು ಸಬ್ನೆ.
ಅಯ್ಯ, ಕೊಲ್ಲಾಪುರಕ್ಕೆ ಹೋಗಿದಾರೆ ಯಾ ಮನೆಯಲ್ಲಿ. ಏ ಮುದುಕ ಮುದುಕ ಮುದುಕ, ಏ ಮುದುಕ,
ಯಾಕ ಮುದುಕಿ?
ಬಾರೋ, ಈ ಹೆಂಗ್ ಸಡಗಲಿ ಏನ್ ಹೋಗಿದ್ದೆ ಅಂತನ್ನ.
ಮುದುಕಿ ಸಿಕ್ಕೊಂಡಂತೆ ಸಿಕ್ಕೊಂಡಂತೆ
ಆ ಏನದ?
ಮೂರು ಬಡಿಗೆ.
ಓ ಯವ್ವ, ಕಿತ್ತಕೊಂಡ್ ಬಾರೋ ನೀನು, ಆಯ್ತಿಲ್ಲ ಪಾವಾರ ಕೀಳುವತ್ ನಿನಗ. ಆ
ಬಾಯ್ ನೋಡಮ್ಮ.
ಆ ಅದನ್ನ ಚಟ್ಟಾಗ ಸಿಗ್ಸ್ಕೊಂಡ್ ಕೂತಿ
ಏನ ಮುದುಕಿ, ಬಾಯ್ ನೋಡ.
ಬಂದಿ. ಹೇ ಮುದುಕ, ಹೇಳ್ತಾನೆ ಕೇಳ.
ಚಂದವಾಗಿ ಹೇಳ ಮುದುಕಿ.
ಆ ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದುಕ ನಾನು ನಿಂದ್ರಂಗಿಲ್ಲ.
ಆ ಗಂಗಾ ನನಗ ಬಾ ಅಂತ ಹೇಳ್ಯಾಳೆಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳೆಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರಂಗಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದುಕ ನಾನು.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರಂಗಿಲ್ಲ.
ಅಡಿಗೆ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಹಸಿ ಹಾಲ ಇಟ್ಟದಿನ ಒಲಿ ಮ್ಯಾಲ.
ಅಡ್ಗಿ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಅಡ್ಗಿ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಹಸಿ ಹಾಲ ಇಟ್ಟದೇನ ಒಲಿಯ ಮ್ಯಾಲ.
ಅಡಿಗೆ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಹಸಿ ಹಾಲ ಇಟ್ಟದಿನ ಒಲಿ ಮ್ಯಾಲ.
ಅಡ್ಗಿ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಅಡ್ಗಿ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಹಸಿ ಹಾಲ ಇಟ್ಟದೇನ ಒಲಿಯ ಮ್ಯಾಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದ್ಕ ನಾನು ನಿಂದ್ರಂಗಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳೆಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳೆಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರಂಗಿಲ್ಲ.
ಏ ಮುದುಕ, ನಾನ ಒಂದು ಕೆಲಸ ಹಿಡ್ಕೊಂಡ್ ಬಂದೇನೆ.
ಹಾ, ಏನು ಬೇಕೋ ಮಂದೆ ಮುದುಕಿ?
ನೀನು ದುಡಿಯುವಂಗಿಲ್ಲ, ದುಃಖ ಬಡಿಯುವಂಗಿಲ್ಲ, ಮತ್ತ ಹಿಡಿ ಮುದುಕಿ ಅಂತ 10 ಪೈಸೆ ತಂದು ನನ್ನ ಕೈಯಾಗ ನೀ ಕೊಡುದಿಲ್ಲ.
ಹಾ ಹಾ
ಅದಕ್ಕೆ ಮುದುಕ, ಆ ಲಗಲಪ್ಪ ನಾನು ಹೇಳ್ತಿದಲ್ಲ, ಆ ಲಗಲಪ್ಪ ನನ್ನ ವ್ಯಾಪಾರಕ್ಕೆ ಹೋಗಿದಾನ.
ಹಾ ಹಾ
ಅದಕ್ಕೆ ಅವನು ಮಡದಿ ಕೂಡ ನಾನು ಸೋಗ್ತಿ ಇರ್ತೀನ.
ಹಾ ಹಾ ಹಾ
ಮುದುಕ, ನಿನಗ ಯಾರು ದೋತ್ರ, ಯಾರು ಅಂಗಿ, ಯಾರು ಪಟಕ, ಮುದುಕ ನನಗ ಯಾರು ಸೀರೆ, ಯಾರು ಕುಬುಸ, ಏನ ಮತ್ತ ಒಂದು ಚೀಲ ಜ್ವಾಳ, ಒಂದು ಚೀಲ ಗೋಧಿ, ಮತ್ತ ಕೈಯಾಗ 10-20 ಸಾವಿರ ರೂಪಾಯಿ ಇಷ್ಟೆಲ್ಲ ಕೊಡ್ತಾನ ನನ್ನ ಮುದುಕ.
ಹಾ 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 ಹಾ
ನೀನು ದುಡಿದಿಲ್ಲ, ಮತ್ತ ನಿಂದು ಶಕ್ತಿ ಇದ್ದೈತಿ, ಮತ್ತ ನಂದು ಶಕ್ತಿ ಇದ್ದೈತಿ, ಇಬ್ಬರಿಗೆ ಆಗೋದಿಲ್ಲ ಕೆಲಸ.
ಹಾ ಹಾ.
ಅದಕ್ಕೆ ನಾ ಹೋಗ್ತೀನಿ, ನನಗೆ ಅಪ್ಪಣಿ ಕೊಡ.
ಏನ ಮುದುಕಿ,
ಹಾ ಹಾ
ಏನ ಮುದುಕಿ,
ಹಾ
ಹೆಂಗಸರ್ ಹೆಂಗಸರು ಕೂಡಿ ಹೋದ್ರ ಚಂದ ಏನ?
ಹಾ ಹಾ ಯಾಕ?
ಹೆಂಗಸರೊಳಗ ಒಬ್ಬ ಗಂಡಸು ಹೋದ್ರ ಚಂದ.
ಓವ್ವ ಬ್ಯಾಡೋ, ನೀನು ಹಲ್ಲಿ ವರ್ಷದಂಗ ವರ್ಷ ಅಂತನ್ನ.
ಏ ಮುದುಕಿ, ನಾ ಹೋಗಾವಣ ಹೋಗಾವ.
ನೀ ಹೋಗವ ನೋಡ, ಮತ್ತ ಏನಾರ ಕಾಲರ ಕೈಯಾರ ಮುರಿದ ಮನೆಗೆ ಹಚ್ಬೇಕಂದ್ರ ನಾಯಿ ನೀನು ಉತ್ತಾಕ ಮಾಡುವಲ್ಲ ಮುದುಕ.
ಏನ್ ಬೇಕಾದಾಗ ಮುದುಕಿ, ಹೋಗಾವನ ನಾ ಮುದುಕಿ ನೋಡ.
ಹೋಗವ, ನಿಂದು ಸೊಕ್ಕ ಬಾಳೈತಿ, ಹೋಗ್ಬಿಡಂಗಾರ ಹೋಗ್.
ಹಾ, ಹಂಗಾರ ಹೋಗಿ ಬರ್ತಿದ್ದೆ, ಹಂಗಾರ ಹೋಗಿ ಬರ್ತಿದ್ದೆ ನಾವು ಮುದುಕಿ. ಏನ್ವಾ ತಂಗಿ ಗಂಗವ್ವ, ಮನ್ಯಾಗ ಇದ್ದೇನ್ವಾ?
ಹೊರಗ್ ಬಂದಾರ ಯಾರಪ್ಪ ಇವ್ರ?
ಏನ್ವಾ ತಂಗಿ ಗಂಗವ್ವ, ಮುದುಕಿ ಗಂಡ ಮುದುಕದ ನಡುವ.
ಹಾ ಹಾ, ಓಹೋ, ಪರ್ವಿ ಗಂಡ ಪರ್ವೆ ಏನ ಗೊತ್ತಾಯ್ತ್ಲ?
ಹಾ
ಅಲ್ಲ, ಆ ಮುದುಕಿಗೆ ನಮಗ ಸೊಪ್ಪಿರ ಅಂತ ಹೇಳಿ ಕಳ್ಸಿದ್ನಿ.
ಹಾ
ಆಕಿ ನನ್ನ ಗಂಡ ಹೇಳ್ಕೊಂಡ್ ಬರ್ತಂತ ಹೇಳಿ ಮನೆಗೆ ಹೋದ್ರ ಮುದುಕ ಆಕಿನ ಮನೆಗೆ ಬಿಟ್ಟು ನೀನ ಬಂದೆಲ್ಲ ಕೆಲಸ ಮಾಡಕಿಲ್ಲ.
ಹಾ. ಏನ್ವಾ ತಂಗಿ, ಹೆಂಗಸರು ಹೆಂಗಸರು ಆದ್ರ ಚಂದ ಆಗುದಿಲ್ಲ.
ಹಾ, ಚಂದ ಆಗುದಿಲ್ಲ.
ಹೆಂಗಸರೊಳಗ ಒಬ್ಬ ಗಂಡಸು ಹೊರ ಚಂದ ಆಗತ್ತೆ ಹೇಳಿ ಬಂದ.
ಹಾ ಹಾ ಹಾ, ಚಂದ ಅಲ್ಲ ಧೈರ್ಯ ಅಂತ ಹೇಳ.
ಹಾ
ಹೌದಲ್ಲ? 10 ಮಂದಿ ಹೆಣ್ಣು ಮಕ್ಕಳ ನಡವ ಒಬ್ಬ ಗಂಡು ಮಗ ಇದ್ರ ಅದು ಹೆಣ್ಣು ಮಕ್ಕಳಿಗೆ ಒಂದ್ ಧೈರ್ಯ ಇದ್ದಂಗ.
ಹಾ ಹೌದು.
ಮೊದಲ ಈಗ ಕಾಲ ಬಾಳ ಕೆಟ್ಟೈತಿ, ಜಾತ್ರೆಯಾಗ ಮೊದಲ ಉಡಾ ಹುಡುಗೋರ್ದು ಹೆಚ್ಚಾಗೈತಿ ಈಗ.
ಹಾ ಹೌದು.
ಅದಕ್ಕ ನಮ್ಮ ಜೋಡಿ ನೀ ಒಬ್ಬ ಹಿರಿ ಮನುಷ್ಯ ಬಂದ್ರ ನಮ್ಮ ಓಣೆಯ ಮಂದೆಲ್ಲ ದಾರಿ ಬಿಡ್ತಾರು.
ಹಾ ಹಾ ಹಾ.
ಹೌದಲ್ಲ? ಅಂತ ಮುದಕ ನಾನು ಹೇಳು ಕೆಲಸ ಎಲ್ಲ ಮಾಡ್ತೀಯಲ್ಲ?
ಮಾಡ್ತಾನಲ್ಲ ಆಗ.
ಏನಂದ್ರ ಬಾಂಡೆ ತಿಕ್ಕಬೇಕ, ಒಗ್ಯಾನ ಒಗಿಬೇಕ, ಹಾಸಿಗೆ ಒಗಿಬೇಕ, ಇದು ಅದೆಲ್ಲ ಅಡಿಗೆ ಮಾಡ್ಬೇಕ.
ಆಗ ಆಗೋದಿಲ್ವೇ ನಮ್ಗ.
ಹಾ ಹಾ,
ನೋಡುವ ತಂಗಿ, ಮಾಲ್ಗುಂಡ್ಕ್ ಹೋಗಿ ಒಂದ್ ಕೂಡ ನೀರ್ ತಗೊಂಬ ತಗೊಂಬರ್ತಾನ.
ನೀರ್ ತಗೊಂಬರ್ತಿ.
ಹಾ, ಒಂದ್ ವರಿ ಕಟ್ಟಿಗೆ ಹೊಡ್ಕೊಡ ಹೊಡಕ್ ಕೊಡ್ತಾನ.
ಹಾ ಹಾ, ಕಟ್ಟಿಗೆ.
ಹಾ, ಒಗ್ಯಾನ ಹೋಗಿದು ಹಾಸಿಗೆ ಹೋಗಿದು ನಮ್ಗೇನ್ ಆಗೋಲ್ಲ ನೋಡುವ.
ಹಾ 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 ಹಾ, ಅಂದ್ರ ಒಟ್ಟ ನೀ ಹೊರಗಿಂದ ಮಾಡವ, ಕಟ್ಟಿಗೆ ಕಟ್ಟಿದ, ನೀರ್ ತರದ, ಮೇವ್ ತರದ, ಒಟ್ಟ ಹೊಲ್ದಾಗ ಕೆಲಸ ಹೇಳ್ಬೇಕು ನಿನಗ.
ಹಾ ಹಾ, ಆಟ ಮಾತ್ರ ಮಾಡ್ತದ ನೋಡು, ಆಟ ಮಾತ್ರ ಮಾಡ್ತ ನೋಡುವ.
ಹಾ ಹಾ, ಅಂತೂ ಈಗ ನಮ್ಮ ಜೋಡಿ ಜಾತ್ರೆಗೆ ಬರಾಕ ಬಂದಿ, ಹೌದಲ್ಲ?
ಹಾ ಹೌದು. ಹಾ,
ಹಾಗಾದ್ರೆ ಮುದುಕ ಹೇಳ್ತೇನೆ ಕೇಳು.
ಏನ್ ತಂಗಿ ಚಂದ ಹೇಳ.
ಹಾ ಮುದುಕ ಕೇಳು. ಹಾ, ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕವ್ವ ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ನಮ್ಮನ್ನು ಕರಿತಾನೆ, ನನ್ನ ಕಡೆ ಇವನ ಕೆಲಸೇನಾ?
ದಿನ ಬಂದ ಮನ ಕರಿತಾನೆ, ನನ್ನ ಕಡೆ ಇವನ ಕೆಲಸೇನಾಯ್.
ನನ್ನನ್ನು ಕರಿತಾನೆ, ನನ್ನ ಕಡೆ ಇವನ ಕೆಲಸೇನಾ?
ದಿನ ಬಂದ ಮನ ಕರಿತಾನೆ, ನನ್ನ ಕಡೆ ಇವನ ದಗದೇನಾಯ್.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಹೆಂಗಸರ್ ಹಿಂಬಾಲೆ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲೆ ಗಂಡಸರ್ ಬರಬೇಕು.
ಹಿಂಬಾಲ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲ ಗಂಡಸರ್ ಹೋಗಬೇಕು.
ಹೆಂಗಸರ್ ಹಿಂಬಾಲೆ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲೆ ಗಂಡಸರ್ ಹೋಗಬೇಕು.
ಗಂಡಸರ್ ಹಿಂಬಾಲ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲ ಗಂಡಸರ್ ಹೋಗಬೇಕು.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನ
ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ.
ಏ ಮುದುಕ, ನೀ ಎಟ್ಟು ತಗದ ಮಾಡ್ತಿ ಎಟ್ಟಿಲ್ಲ ಅನ್ನೋದು ಗೊತ್ತಾಯ್ತು ನನಗ.
ಹಾ ಹಾ
ನಿನಗೆ ಪಳಾರ್ ಕೊಡ್ತೀನಿ, ಪಳಾರ್ ತಿನ್ಕೋತ ಮನೆ ಕಡೆ ಹೋಗ್ಬಿಡ್ ನೀನ.
ಉಡ್ಯಾಕ ಕೊಡವಾ, ತಗೊಂಡ್
ಉಂಡೆಲ್ಲ ಕೊಡ್ತಾನ ಬಾ, ಈಚ ಕಡೆ ಬಾ.
ಕೊಡ್. ಏನ ಮುದುಕಿ ಬಡದಳ ಬಾರ,
ಯಾಕ ಮುದುಕ ಏನಾತು?
ಗಂಗಾ ಬಡದಳ ಮುದುಕಿ.
ಬಡವ ಏನ್ ಬಡವ?
ಹ್ಞೂ ಹಿಂದ್ ಬಡದಳ ಬಾರ.
ನಿನ್ನ ಹೆಜ್ಜಡಗಲಿ ಹಿಂದ ಬಡದಾಳು, ಮುಂದ ಪಾರ ಆದೈತಿ.
ಹಾ
ಅಲ್ಲ, ಮುಂದ ಬುಗುಟೆ ಹತ್ರ ಹಿಂದ ಏನ್ ತುಂಬಬೇಕದಕ್ಕ? ನಾ ಇನ್ನ ಒಂದ್ ಚೀಲ ಸಿಮೆಂಟ್ ಹತ್ತೈತಿ ಆಂಬಾಲಿನ. ಆ
ಏನ ಮುದುಕಿ ನೀವು ಹೋಗಕ್ಕೆ?
ಆ ನಾ ಹೋಗಾಕ್ ಮುದ್ಕ.
ಹಾ
ಹಾ ಹೇಳ್ತೆ, ಹೇಳಂಗಾರ.
ನಿನ್ನ ಬಿಟ್ಟ ನನ್ನ ಜೀವ ಗಮಸಾನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಗಮಸಾನಿಲ್ಲ, ಹೋಗ್ಬೇಡ ಮುದುಕಿ ನಾನಿಲ್ಲ ನಿಲ್ಲ. ಸಿರಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ಸಿರಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ಹೋಗ್ಬೇಡ ಮುದುಕಿ ನಾ ಗಮಸಾನಿಲ್ಲ. ಆ ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ತಂಗರೊಟ್ಟಿ ನನ್ನ ಹಲ್ಲಿಗೆ ಬಾರಾನಿಲ್ಲ.
ಹೌದು.
ಆ ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ತಂಗರೊಟ್ಟಿ ನನ್ನ ಹಲ್ಲಿಗೆ ಬಾರಾನಿಲ್ಲ.
ಬಾರಾನಿಲ್ಲ ನನ್ನ ಹಲ್ಲಿ ಬಾರಾನಿಲ್ಲ, ಹಸಿ ರೊಟ್ಟಿ ನನ್ನ ಯಾರು
ಆ ನನ್ನ ಹಲ್ಲಿಗೆ ಬರಾನಿಲ್ಲ, ತಂಗುರೊಟ್ಟಿ ನನ್ನ ಹಲ್ಲಿಗೆ ಬರಾನಿಲ್ಲ, ಹಸಿ ಹಾಲ ನನ್ನ ಹೊಟ್ಟೆಗೆ ಹತ್ತಾನಿಲ್ಲ.
ಕೊಡಾನಿಲ್ಲ, ಕೊಡಾನಿಲ್ಲ, ಹಸಿ ಹಾಲ ನನ್ನ ಹೊಟ್ಟೆಗೆ.
ಆ ಬಿಸಿ ರೊಟ್ಟಿ ಅದು ನನಗ ಕೊಡಾನಿಲ್ಲ, ಬಿಸಿ ರೊಟ್ಟಿ ಯಾರು ನನಗ ಕೊಡಾನಿಲ್ಲ, ಹಸಿ ಹಾಲ ನನ್ನ ಹೊಟ್ಟಿಗೆ ಹತ್ತಾನಿಲ್ಲ.
ಬಿಟ್ಟ ನಾ ಇರಾನಿಲ್ಲ, ಮುದುಕಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ನಿನ್ನ ಬಿಟ್ಟ ನನ್ನ.
ಏ ಮುದುಕಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ಮುದುಕಿ ಬಿಟ್ಟ ನಿನ್ನ ನಾ ಇರಾನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಗಂಸಾನಿಲ್ಲ.
ಏನ ಮುದುಕಿ, ನಾ ಹೇಳ್ತಾರ ತಿಳಿ ಬರ್ತಾನ.
ಏ ಮುದುಕ, ನನಗೇನು ಗುರ್ತಾಗಲಿಲ್ಲ.
ಏನ ಮುದುಕಿ, ಬಾಯಾಗಿನ ಹಲ್ಲೆಲ್ಲ ಬಿದ್ದು ಹೋದವು.
ಹಾ ಹಾ. ಹೌದು.
ಡೊಂಗ್ರ ರೊಟ್ಟಿ ಯಾರು ನನ್ನ ಹಲ್ಲಿಗೆ ಬರಂಗಿಲ್ಲ, ಬಿಸಿ ರೊಟ್ಟಿ ಯಾರು ನನಗೆ ಯಾರು ಕೊಡಂಗಿಲ್ಲ.
ಹಾ ಹಾ. ಕೊಡಾನಿಲ್ಲ.
ಇದು ಅಲ್ಲದೆ ಹಸಿ ಹಾಲು ನನ್ನ ಹೊಟ್ಟೆಗೆ ಹತ್ತುದಿಲ್ಲ.
ಹೌದು. ಹತ್ತದಿಲ್ಲ.
ಇದು ಅಲ್ಲದೆ ನಿನ್ನ ಬಿಟ್ಟ ನನ್ನ ಜೀವಕ್ಕೆ ಅಂಶ ನೋಡು.
ಹಾ ಹಾ. ಓ ಮುದುಕ, ಅಂತೂ ಹಾಲು ಹೊಟ್ಟಿಗೆ ಹತ್ತದಿಲ್ಲ, ನಿನಗೆ ಬಿಸಿ ರೊಟ್ಟಿನೂ ಯಾರು ಕೊಡೋದಿಲ್ಲ.
ಹಾ ಹಾ, ಇಲ್ಲ.
ಹೌದಲ್ಲ? ಹಾಲು ಕುಡಿದ್ರೆ ಹೆಂಗಿರ್ಬೇಕು ಮನುಷ್ಯ? ಅಗದಿ ಒಂದು ಪುಷ್ಟಿ ಪೈಲ್ವಾನ್ ಗತೆ ಇರ್ಬೇಕ.
ಏನಾಗೈತಿ?
ಹಾ ಮುದುಕ, ನಾನು ಬಾಜು ಹೋಗುದಿಲ್ಲ.
ಹಾ,
ಅಷ್ಟ ಒಂದ ಈರಪ್ಪನ ಬರ್ತಕ ಹೋಗ್ತೇನೆ, ನನಗೆ ಅಪ್ಪನಿ ಕೊಡಂತೇನ. ಹಾ ಹಾ ಹಾ.
ಏನ ಮುದುಕಿ, ಹೋಗೋದು ಹೋಕ್ಕಿ.
ಆ ಮುದುಕ ಹೀಗಂತೇನ?
ಹಾ, ಹೇಳ ಮುದುಕಿ, ಚಂದ.
ಮುದುಕ ಹೇಳ್ತಾನೆ ಕೇಳ. ಆ ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತನಕ, ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನನ್ನ ತನಕ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ನನ್ನ
ಆ ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತನಕ, ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನನ್ನ ತನಕ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಆ ಹೊನ್ನಕ್ಕಾಗಿ ಬಣ್ಣ ಇದಕ್ಕ ಕೊಡಲಿಲ್ಲ ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಹೊನ್ನಕ್ಕಾಗಿ ಬಣ್ಣ ಇದಕ್ಕ ಕೊಡಲಿಲ್ಲ ಹೆಣ್ಣ.
ಹಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಆ ಹೆಂಗ ಮಾಡಲ ಗಂಡ ಸಿಗಲಿಲ್ಲ ನನ್ನ ತಾತ, ಯಾರಿಗೆ ಯವ್ವ ಗಂಡ ಸಿಗಲಿಲ್ಲ ನನ್ನ ತಾತ.
ರೊಟ್ಟಿ ತಿಂದನ ಬುಟ್ಟಿ ಇವನ ಹೊಟ್ಟೆ ತುಂಬಲ ಹೊಟ್ಟೆ.
ಹೊಟ್ಟಿತ್ತು ನನ್ನ ಬುಟ್ಟಿ ಹೊಟ್ಟೆ ತುಂಬಲ ಸಾಕ.
ಹೊಟ್ಟಿ ತಿಂತನ ಬೂತಿ, ಇವನ ಹೊಟ್ಟಿ ತಿಂತನ ಕೋಟೆ.
ಹೊಟ್ಟೆ ತುಂಡನ ಪುತ್ರ ಇದನ್ನ ಹೊಟ್ಟೆ ತುಂಬಲ ಸಾಕ.
ಹೆಂಗ ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ. ಯಾರಿಗೆ ಹೇಳಲವ್ವ ನನ್ನ ಗಂಡ?
ಆ ಹ್ಯಾಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಯಾಸಿ ದೂಷಿ ಹಲ್ಲ, ಬಾಯಂದ ಸೋರತೈತೆ ಗೊಲ್ಲ.
ಯಾಸ ಪೇಸಿ ಹಲ್ಲ ಬಾಯದ ಸೋರ ತೈತವಲ್ಲ.
ಯಾಸಿ ದೂಷಿ ಹಲ್ಲ, ಬಾಯಂದ ಸೋರತೈತೆ ಗೊಲ್ಲ.
ಯಾಸ ಪೇಸಿ ಹಲ್ಲ ಬಾಯದ ಸೋರ ತೈತಿಗೊಲ್ಲ.
ಹಂಗ ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ. ಯಾರಿಗೆ ಹೇಳಲಮ್ಮ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ.
ಆ ಹ್ಯಾಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಅಂಗಿ ಹಾಕ್ಯನ ಬಾರಿ, ಮೈಯೆಲ್ಲ ಹರದಡತವ ಕೂರಿ.
ಏ ಅಂಗಿ ಹಾಕನ ಬಾಯಿ ಮೈಯೆಲ್ಲ ಹರಿದ ತಾವ ದೂರಿ.
ಅಂಗಿ ಹಾಕ್ಯನ ಬಾರಿ, ಮೈಯೆಲ್ಲ ಹರದಡತವ ಕೂರಿ.
ಅಂಗಿ ಹಾಕನ ಬಾರಿ ಮೈಯೆಲ್ಲ ಹರಿದ ತಾವ ದೂರಿ.
ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ. ಯಾರಿಗೆ ಹೇಳಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ.
ಆ ಹ್ಯಾಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಗುರು ಗಂಗಾಧಾರ ಕೈ ಮಾಡಿ ಗುರು
ಗುರು ಗಂಗಧಾರ ಆತನಿಗೆ ಹೇಳತಾನ ಮಾರ.
ಗುರು ಗಂಗಾಧಾರ ಕೈ ಮಾಡಿ ಗುರುಧಾರ.
ಗುರು ಗಂಗಧಾರ ಕೈ ಮಾಡಿ ಹೇಳತಾನ ಮಾರ.
ಹಂಗ ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ. ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ.
ಆ ಹ್ಯಾಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಏ ಮುದುಕ.
ಹಾ, ಹೇಳ ಮುಖಿ.